ಹಾಯ್ ಫ್ರೆಂಡ್ಸ್, Cooking Hutಗೆ ಸ್ವಾಗತ. ತುಂಬಾ ಟೇಸ್ಟಿ ಹಾಗೂ ಈಸಿಯಾಗಿರುವಂತಹ ಚಾಕ್ಲೇಟ್ ಕೇಕನ್ನು ಮಾಡ್ತಾಯಿದ್ದೀನಿ. ಯಾವುದೇ ಓವೆನ್ ಇಲ್ಲದೆ ಹಾಗೆ ಯಾವುದೇ ಕೇಕ್ ಟಿನ್ ಇಲ್ಲದೆ ಈ ಒಂದು ಕೇಕನ್ನು ಮಾಡ್ತಾಯಿದ್ದೀನಿ. ಸ್ಪಾಂಜಿಯಾಗಿ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ಒಂದು ಪ್ಯಾನಲ್ಲೇ ಈ ಒಂದು ಕೇಕನ್ನು ಮಾಡ್ತಾಯಿದ್ದೀನಿ, ಪ್ಯಾನ್ ಕೇಕನ್ನು ಮಾಡ್ತಾಯಿದ್ದೀನಿ. ತುಂಬಾ ಈಸಿ. ಬನ್ನಿ ಈ ಒಂದು ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ. ನನ್ನ ಚಾನಲ್, ನನ್ನ ರೆಸಿಪೀಸ್ ಇಷ್ಟ ಆಗ್ತಾಯಿದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ, 2 ಮೊಟ್ಟೆಯನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಮೊಟ್ಟೆ ಬೇಡ ಅಂದರೆ ಇದಕ್ಕೆ ನೀವು ಮೊಸರನ್ನು ಹಾಕ್ಕೋಬೋದು. ಹುಳಿ ಇಲ್ಲದೇ ಇರುವಂತಹ ಮೊಸರನ್ನು ಇದಕ್ಕೆ ಹಾಕ್ಕೊಳ್ಳಿ. ಹಾಗೆ ಇದನ್ನು ಚೆನ್ನಾಗಿ ಬೀಟ್ ಮಾಡ್ಕೊಳ್ಳೋಣ. ಇವಾಗ ನಾನೊಂದು ಸ್ಪೂನಲ್ಲೇ ಇದನ್ನು ಬೀಟ್ ಮಾಡ್ತಾಯಿದ್ದೀನಿ, ಬೀಟರನ್ನು ಯೂಸ್ ಮಾಡ್ತಾಯಿಲ್ಲ. ಸ್ಪೂನಲ್ಲೇ ಇದನ್ನು ಚೆನ್ನಾಗಿ ಬೀಟ್ ಮಾಡ್ಕೊಳ್ಳೋಣ. ಇದಾದ ನಂತರ ಇದಕ್ಕೆ ಸಕ್ಕರೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸಕ್ಕರೆಯೂ ಕೂಡ ನಾನು ಪುಡಿ ಮಾಡಿಲ್ಲ, ಹಾಗೆ ಇಲ್ಲಿ ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ಒಂದು 7ರಿಂದ 8 ಸ್ಪೂನಷ್ಟು, ಇಲ್ಲಿ ಚಿಕ್ಕ ಸ್ಪೂನಲ್ಲಿ 7ರಿಂದ 8 ಸ್ಪೂನಷ್ಟು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮಿಷ್ಟ, ಜಾಸ್ತಿ ಏನಾದರೂ ನಿಮಗೆ ಸ್ವೀಟ್ ಬೇಕಂದರೆ ಜಾಸ್ತಿ ಕೂಡ ಹಾಕ್ಕೋಬೋದು ಅಥವಾ ಕಡಿಮೆ ಕೂಡ ಮಾಡ್ಬೋದು. ಇದನ್ನು ನಾನಿಲ್ಲಿ ಬ್ರೌನ್ ಶುಗರನ್ನು ಹಾಕಿದ್ದೀನಿ. ನೀವು ವೈಟ್ ಶುಗರ್ ಇದ್ರ ಬದಲಾಗಿ ವೈಟ್ ಶುಗರನ್ನು ಯೂಸ್ ಮಾಡ್ಬೋದು. ಅದು ಬೇಡ ಅಂದರೆ ಮಿಲ್ಕ್ ಮೇಡನ್ನು ಹಾಕ್ಕೊಳ್ಳಿ, ಅದು ಕೂಡ ತುಂಬ ಚೆನ್ನಾಗಿ ಟೇಸ್ಟು ಎಲ್ಲ ಕೊಡುತ್ತೆ. ಹಾಗೆ ಇದನ್ನು ಸಹ ಇಲ್ಲಿ ಬೀಟ್ ಮಾಡ್ಕೊಳ್ತಾ ಇದ್ದೀನಿ. ಎಗ್ ಮತ್ತು ಸಕ್ಕರೆಯನ್ನು ಚೆನ್ನಾಗಿ ಬೀಟ್ ಮಾಡ್ಕೊಳ್ಳೋಣ. ಇದಾದ ನಂತರ ಇದಕ್ಕೆ ಸ್ವಲ್ಪ ಆಯಿಲನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು 2ರಿಂದ 3 ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಳ್ತಾ ಇದ್ದೀನಿ. ರಿಫೈನ್ಡ್ ಆಯಿಲನ್ನು ಹಾಕ್ಕೊಳ್ಳಿ, ಬೇರೆ ಯಾವುದು ಆಯಿಲ್ ಬೇಡ. ಇಲ್ಲ ಅಂದರೆ ಬಟರನ್ನು ಸಹ ನೀವು ಇಲ್ಲಿ ಹಾಕ್ಕೊಳ್ಬೋದು. ಇದನ್ನು ಸಹ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳೋಣ. ಇದು ಸಹ ಬೀಟ್ ಆದಮೇಲೆ ನೋಡಿ ಈ ಥರ ಬಂದಿದೆ. ಇವಾಗ ಚೆನ್ನಾಗಿ ಬೀಟ್ ಮಾಡ್ಕೊಂಡಿದ್ದೀನಿ. ಇದಾದ ನಂತರ ಇದಕ್ಕೆ ನಾವು ಡ್ರೈ ಇಂಗ್ರೀಡಿಯೆಂಟ್ಸನ್ನು ಹಾಕ್ಕೊಳ್ಳೋಣ. ನನ್ನ ಚಾನಲ್, ನನ್ನ ರೆಸಿಪೀಸ್ ಇಷ್ಟ ಆಗ್ತಾ ಇದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ಸ್ ಕೂಡ ಮಾಡಿ. ಇಲ್ಲಿವಾಗ ಒಂದು ಜರಡಿಯನ್ನು ಇಟ್ಟಿದ್ದೀನಿ. ಇದ್ರ ಮೇಲೆ ಒಂದು 100 ಗ್ರಾಮಷ್ಟು ಮೈದಾವನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು 2 ಸ್ಪೂನಷ್ಟು ನಾನು ಕೋಕೋ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಮೈದಾ ಹಾಗೆ ಕೋಕೋ ಪೌಡರ್ ಎರಡನ್ನು ಇಲ್ಲಿ ಮಿಕ್ಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ 1 ಸ್ಪೂನಷ್ಟು ಬೇಕಿಂಗ್ ಪೌಡರ್, ಅರ್ಧ ಸ್ಪೂನಷ್ಟು ಬೇಕಿಂಗ್ ಸೋಡಾ ಇದಿಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಬೇಕಿಂಗ್ ಪೌಡರ್ ಹಾಗೂ ಬೇಕಿಂಗ್ ಸೋಡಾ ಹಾಕ್ಕೊಂಡು ಇವಾಗ ಇದನ್ನು ನೀಟಾಗಿ ಜರಡಿ ಹಿಡಿದು ಇದಕ್ಕೆ ಹಾಕ್ಕೊಳ್ಳೋಣ ಹಾಗೂ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು.
ಇದೇ ರೀತಿಯಾಗಿ ನೀವು ಕೋಕೋ ಪೌಡ್ರನ್ನು ಹಾಕಿಲ್ಲ ಅಂದರೆ ಇದು ಪ್ಲೇನ್ ಆಗಿರುವಂಥ ಒಂದು ಪ್ಯಾನ್ ಕೇಕ್ ಆಗುತ್ತೆ. ಕೋಕೋ ಪೌಡ್ರ್ ಹಾಕಿದ್ರೆ ಚಾಕ್ಲೇಟ್ ಪ್ಯಾನ್ ಕೇಕ್ ಆಗುತ್ತೆ. ಅಥವಾ ಚಾಕ್ಲೇಟನ್ನು ಸಹ ನೀವಿಲ್ಲಿ ಮೆಲ್ಟ್ ಮಾಡಿ ಹಾಕ್ಕೊಳ್ಬೋದು. ಇದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಕಟ್ ಆ್ಯಂಡ್ ಫೋಲ್ಡ್ ಮೆಥಡಲ್ಲಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇದು ಸ್ವಲ್ಪ ಡ್ರೈ ಆಗಿದೆ, ಇದಕ್ಕೆ ನಾನು ಸ್ವಲ್ಪ ಹಾಲನ್ನು ಹಾಕ್ಕೊಳ್ತೀನಿ. ಹಾಕ್ಕೊಂಡು ನಾವು ದೋಸೆ ಹಿಟ್ಟು ಯಾವ ರೀತಿಯಾಗಿರುತ್ತೋ ಅದೇ ರೀತಿಯಾಗಿ ಇದನ್ನು ಮಾಡ್ಕೋಬೇಕಾಗತ್ತೆ. ಇದಕ್ಕೆ ನಾನಿಲ್ಲಿ ಸ್ವಲ್ಪ ಒಂದು 2ರಿಂದ 3 ಸ್ಪೂನ್ ಮಿಲ್ಕ್ ಪೌಡ್ರನ್ನು ಹಾಕ್ಕೊಂಡಿದ್ದೀನಿ. ಇದರಿಂದ ಒಂದು ಎಕ್ಸ್ಟ್ರಾ ಟೇಸ್ಟ್ ಇದಕ್ಕೆ ಬರುತ್ತೆ. ಅಥವಾ ನೀವಿಲ್ಲಿ ಮಿಲ್ಕ್ ಮೇಡ್ ಸಹ ಹಾಕ್ಕೊಳ್ಬೋದು. ಅದು ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು, ಹಾಕಿಲ್ಲ ಅಂದರೂ ಪರವಾಗಿಲ್ಲ, ನಡೆಯುತ್ತೆ. ಇದನ್ನು ಸಹ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಗಟ್ಟಿಯಾಗಿ ಬಂದಿದೆ ಅಂತ. ಇದಕ್ಕೆ ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಇದನ್ನು ಸರಿ ಮಾಡ್ಕೊಳ್ಳೋಣ. ಸೊ ಇದು ದೋಸೆ ಹಿಟ್ಟು ಬರುತ್ತಲ್ಲ, ಆ ರೀತಿಯಾಗಿ ಬರಬೇಕಾಗುತ್ತೆ. ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಇರಬೇಕು. ಇದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಪ್ಯಾನ್ ಮೇಲೆ ಇದನ್ನು ಹಾಕೋಕೆ ಬರಬೇಕು. ಆ ರೀತಿಯಾಗಿ ಇದನ್ನು ಸೆಟ್ ಮಾಡ್ಕೊಳ್ಳೋಣ. ಇದೇ ರೀತಿಯಾಗಿ ಗಟ್ಟಿ ಇದ್ದು ನೀವು ಇದನ್ನು ಕೇಕ್ ಕೂಡ ಮಾಡ್ಬೋದು. ಟಿನ್ನಲ್ಲಿ ಹಾಕಿಬಿಟ್ರೆ ಇದು ಚಾಕ್ಲೇಟ್ ಕೇಕ್ ಆಗುತ್ತೆ. ಇದೇ ಕೇಕಿಗೂ ಕೂಡ ಇದೇ ಪ್ರೊಸೀಜರ್ ಮಾಡೋದು. ಹಾಗೆ ಇದೇ ನೀವು ಟಿನ್ನಲ್ಲಿ ಹಾಕಿ ಬೇಕ್ ಮಾಡಿಕೊಂಡ್ರೆ ಕೇಕ್ ಆಗುತ್ತೆ, ಚಾಕ್ಲೇಟ್ ಕೇಕು. ಹಾಗೆ ನಾನಿಲ್ಲಿ ಪ್ಯಾನ್ ಕೇಕನ್ನು ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಇದನ್ನು ಸ್ವಲ್ಪ ತೆಳ್ಳಗೆ ಮಾಡಿಕೊಂಡು ಇದನ್ನು ಇವಾಗ ಪ್ಯಾನ್ ಕೇಕಿಗೆ ರೆಡಿ ಮಾಡ್ಕೊಳ್ಳೋಣ. ಸೊ ಇದು ರೆಡಿಯಾಗಿದೆ ಇವಾಗ. ಚೆನ್ನಾಗಿ ಎಲ್ಲ ಗಂಟಿಲ್ದಂಗೆ ಇದನ್ನು ನೀವು ಕಲಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಬಂದರೆ ಸಾಕು. ಇದನ್ನು ಇವಾಗ ಒಂದು ಪ್ಯಾನನ್ನು ಇಲ್ಲಿ ನಾನು ಬಿಸಿ ಮಾಡೋಕ್ಕೋಸ್ಕರ ಇಟ್ಟಿದ್ದೀನಿ. ಇದಾದ ನಂತರ ಇದಕ್ಕೆ ಪ್ಯಾನ್ ಕೇಕನ್ನು ಹಾಕ್ಕೊಳ್ಳೋಣ. ಸೌಟಲ್ಲಿ ಒಂದು ಸ್ಪೂನು ತೊಗೊಂಡು ಒಂದು ಹಾಕಿದ್ರೆ ಸಾಕು. ನೀವು ಇಷ್ಟು ಹಾಕ್ಕೊಂಡ್ರೆ ಸಾಕಾಗತ್ತೆ, ಅದೇ ಆಗಿ ಅದು ಫ್ಲ್ಯಾಟ್ ಆಗತ್ತೆ. ಮತ್ತು ಇದಕ್ಕೆ ದೋಸೆ ಥರ ಫ್ಲ್ಯಾಟ್ ಮಾಡೋ ಅವಶ್ಯಕತೆ ಇಲ್ಲ. ಇದನ್ನು ಮುಚ್ಚಿ ಒಂದು 2ರಿಂದ 3 ನಿಮಿಷ ಇದನ್ನು ಬೇಯಿಸ್ಕೊಳ್ಳೋಣ. ಇದಾದ ನಂತರ ಮತ್ತೆ ಇದನ್ನು ಎರಡೂ ಕಡೆ ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಸೊ ಒಂದು ಕಡೆ ಇದು ಬೆಂದಿದೆ ನೋಡಿ, ಯಾವ ರೀತಿ ಹೋಲ್ಸ್ ಎಲ್ಲ ಆಗ್ತಾಯಿದೆ, ಚೆನ್ನಾಗಿ ಬಂದಿದೆ. ಮತ್ತು ಇನ್ನೊಂದು ಕೂಡ ತಿರುಗಿಸಿ ಇದನ್ನು ಬೇಯಿಸ್ಕೊಳ್ಳೋಣ. ಸೊ ಪ್ಯಾನ್ ಕೇಕ್ ರೆಡಿ. ಇದ್ರ ಮೇಲೆ ನೀವು ಬನಾನ ಕಟ್ ಮಾಡಿ ಇಡ್ಬೋದು, ಅಥವಾ ಡ್ರೈ ಫ್ರೂಟ್ಸನ್ನು ಹಾಕ್ಬೋದು, ಚಾಕ್ಲೇಟ್ ಮೆಲ್ಟ್ ಮಾಡಿ ಅದನ್ನು ಸಹ ಹಾಕ್ಬೋದು, ಚಾಕ್ಲೇಟ್ ಸಿರಪ್ ಕೂಡ ಹಾಕ್ಬೋದು. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಇದನ್ನು ತಿನ್ಬೋದು. ಅಥವಾ ಫ್ರೆಶ್ ಕ್ರೀಮನ್ನು ಬೀಟ್ ಮಾಡಿ ಕೂಡ ಅದನ್ನು ಸಹ ಹಾಕ್ಕೋಬೋದು ಮೇಲೆ, ಚೆನ್ನಾಗಿರುತ್ತೆ. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಈ ಒಂದು ಸಿಂಪಲ್ಲಾಗಿ ಮನೆಯಲ್ಲೇ ಮಾಡ್ಕೋಬೋದು. ಸೊ ಇನ್ನೊಂದು ಪ್ಯಾನ್ ಕೇಕನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ.
ಇದನ್ನು ಸಹ ಅದೇ ರೀತಿಯಾಗಿ ಎರಡೂ ಕಡೆ ಬೇಯಿಸ್ಕೊಂಡ್ರೆ ಪ್ಯಾನ್ ಕೇಕ್ ರೆಡಿಯಾಗುತ್ತೆ. ನನ್ನ ಚಾನಲ್, ನನ್ನ ರೆಸಿಪೀಸ್ ಇಷ್ಟ ಆಗ್ತಾಯಿದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ಸ್ ಕೂಡ ಮಾಡಿ. ಇಲ್ಲಿ ಎಲ್ಲ ಪ್ಯಾನ್ ಕೇಕ್ಗಳು ರೆಡಿಯಾಗಿದೆ. ಇದನ್ನು ನಾನು ಸರ್ವ್ ಮಾಡ್ತಾಯಿದ್ದೀನಿ ಇವಾಗ. ಇದರ ಮೇಲೆ ಚಾಕ್ಲೇಟ್ ಸಿರಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ, ಚೆನ್ನಾಗಿರುತ್ತೆ. ಸೊ ಇದೇ ರೀತಿಯಾಗಿ ಚಾಕ್ಲೇಟ್ ಸಿರಪ್ಪನ್ನು ಹಾಕ್ಕೊಂಡ್ರೆ ಪ್ಯಾನ್ ಕೇಕ್ ರೆಡಿಯಾಗುತ್ತೆ. ಟೀ ಟೈಮ್ಗೆ ಒಳ್ಳೆ ಸ್ನ್ಯಾಕ್ಸ್ ಹಾಗೂ ಮಧ್ಯ ಸ್ವಲ್ಪ ಸ್ವಲ್ಪ ಹಸುವಾಗಿದೆ ಅಂದಾಗಲೂ ಕೂಡ ಇದನ್ನು ಮಾಡ್ಕೋಬೋದು. ಮಕ್ಕಳಿಗೆ ಟಿಫಿನ್ ಬಾಕ್ಸ್ಗೂ ಹಾಕಿ ಇದನ್ನು ಕಳಿಸ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.